So ನಮಸ್ಕಾರ ಸ್ನೇಹಿತರೆ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ KSET Karnataka ರಾಜ್ಯ ಅರ್ಹತಾ ಪರೀಕ್ಷೆ 2023. ಸೊ ಇದ್ರದ್ದು ಇಷ್ಟು ದಿನ ತಾತ್ಕಾಲಿಕ ಸ್ಕೋರ್ ಪಟ್ಟಿ ಬಿಟ್ಟಿದ್ದರು. ಸೊ ಅದ್ರ ಪ್ರಕಟಣೆ ಬಿಟ್ಟಿದ್ದರು, ಲೈಕ್ ಪ್ರೊವಿಷನಲ್ ಆನ್ಸರ್ ಕೀ ಬಿಟ್ಟಿದ್ದರು. ಸೊ ಇವಾಗ KSET cut off ಅದು ಪ್ರೊವಿಷನಲು. ಸೊ ಇಲ್ಲಿ ಬರೀದೆ ನೋಡಿ, KSET 2023 ತಾತ್ಕಾಲಿಕ ಫಲಿತಾಂಶಗಳ ಪಟ್ಟಿ ಪ್ರಕಟಣೆ. ಸೊ ಇದು ನೀವು ಓಪನ್ ಮಾಡಿದರೆ ಇದರಲ್ಲಿ ನಿಮಗೆ, ಸೊ ಇದು ನಿಮಗೆ ಯೂಸ್ ಇಲ್ಲ ಆ್ಯಕ್ಚುಲಿ. ಸೊ ಎಷ್ಟು ಜನ ಎಕ್ಸಾಮ್ ಬರೆದಿದ್ರು, ಯಾವ ಕ್ಯಾಟಗರಿದು, ಸೊ ಅದರ ಡೀಟೇಲ್ಸ್ ಎಲ್ಲ ಸಿಗಿರುತ್ತೆ ನಿಮಗೆ. ಸೊ ನೀವು ಮೇನಾಗಿ ಯೋಚನೆ ಮಾಡಬೇಕಾಗಿರೋದು ಸೊ ನಂಬರ್ 2 ಆ್ಯಂಡ್ ನಂಬರ್ 3 ಬಗ್ಗೆ. ಸೊ ನಂಬರ್ 2 ನಾವು ಓಪನ್ ಮಾಡಿದ ತಕ್ಷಣ ಸೊ ನೋಡ್ಬೋದು ನೀವು. ಸೊ ಮೊದಲನೇದಾಗಿ ಸಬ್ಜೆಕ್ಟ್ ಬಂದು ಕಾಮರ್ಸ್. ಸೊ ಈ ಸತಿ ಕಟ್ ಆಫ್ ಕಾಮರ್ಸ್ ನೋಡೋದಾದರೆ ಹೈಯೆಸ್ಟು ಸ್ಕೋರ್ ಎಷ್ಟಾಗಿದೆ, 2218. ಸೊ ಇದು ಟಾಪ್ ಸ್ಕೋರ್, ಹೈಯೆಸ್ಟ್ ಸ್ಕೋರ್ ಇಷ್ಟಾಗಿದೆ. So number of candidates qualified, so maximum marks 300 ಇದೆ. ಸೊ ಎಷ್ಟಕ್ಕೆ ಕಟ್ ಆಫ್ ನಿಂತಿದೆ ಅಂಥೇಳಿ ಇದೆ. ಸೊ ನೀವು ನೋಡೋದು ಹೆಂಗೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮದು ಜನರಲ್ ಬರುತ್ತೆ ಅಂದರೆ ಸೀರಿಯಲ್ ನಂಬರ್ 1 ಜನರಲಲ್ಲಿ ಸೊ ಟೋಟಲ್ಲು ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸ್ 607 ಜನ ಇದ್ದಾರೆ. ಸೊ ಜನರಲಲ್ಲಿ ಸೊ ಅದರಲ್ಲಿ ನಿಮ್ಮದು 166ಕ್ಕಿಂತ ಅಬವ್ ನಿಮ್ಮ ಸ್ಕೋರ್ ಇದ್ದರೆ ನೀವು ಕ್ವಾಲಿಫೈ, ಅಂದರೆ ಪ್ರೊವಿಷನಲ್ ಲಿಸ್ಟ್ ಪ್ರಕಾರ ಕ್ವಾಲಿಫೈ ಅಂತೇಳಿ ಅರ್ಥ. ಸೊ ಅದರಲ್ಲಿ ನೀವು ಫಾರ್ ಎಕ್ಸಾಂಪಲ್ ಟ್ರಾನ್ಸ್ಜೆಂಡರ್ ಇದ್ದರೆ ಟ್ರಾನ್ಸ್ಜೆಂಡ್ರಲ್ಲಿ 5 ಜನ. ಸೊ 5 ಜನದಲ್ಲಿ ಲೈಕ್ ನಿಮ್ಮದು 142+ ಸ್ಕೋರ್ ಇದ್ದರೆ ನೀವು ಎಲಿಜಿಬಲ್. ಸೊ SC ನೋಡೋದಾದರೆ, ಸೊ ಕಾಮರ್ಸಲ್ಲಿ SC 152, so ST 152, category 1 156, category 2A 154, category 2B 154, so category 3A 158, category 3B 160. So ಇದಿಷ್ಟು ಕಟ್ ಆಫು. ಸೊ ನೀವು ನೋಡಬೇಕಾಗಿರೋ ಕಾಲಮ್ ಯಾವ್ಯಾವ ಅಂದರೆ, ಒಂದು ಇದು, ಅಕಸ್ಮಾತ್ ನಿಮ್ಮದು PWD ಮತ್ತು ಟ್ರಾನ್ಸ್ಜೆಂಡರ್ ಇರಲಿಲ್ಲ ಅಂದರೆ ಈ ಕಾಲಮ್ ಮತ್ತು ಈ ಕಾಲಮ್ ಎರಡೇ ನಿಮಗೆ ಯೂಸ್ಫುಲ್ಲು. ಸೊ ನೆಕ್ಸ್ಟ್ ನೋಡೋದಾದರೆ ಸಬ್ಜೆಕ್ಟ್ ಬಂದು ಕನ್ನಡ. ಸೊ ಕನ್ನಡದಲ್ಲಿ ಸೊ ಜನರಲ್ ಬಂದು 172, so SC 156, ST 156, so category 1 162, category 2A 158, category 2B 154, category 3A 166, category 3B 166. So highest scorer ಬಂದು 224. ಸೊ ಇದು ಟಾಪ್ ಸ್ಕೋರ್ ನಿಮ್ಮದು. ಸೊ ಇದ್ರ ಮೇಲೆ ನಿಮ್ಮದು ಕಟ್ ಆಫ್ ಡಿಸೈಡ್ ಆಗಿರುತ್ತೆ. So number 3, so economics ನೋಡೋದಾದರೆ, so economics general 158 cut off ನಿಂತಿದೆ.
So SC 142 ಇರಬೇಕು, ST 144, so category 1 146, category 2A 144, category 2B 148, category 3A 150, category 3B 152. So top scorer ಬಂದುಬಿಟ್ಟು 230, 230 ಇದರಲ್ಲಿರೋ ಟಾಪ್ ಸ್ಕೋರರು. ಸೊ ಇಲ್ಲಿ ಕೊಟ್ಟಿದ್ದಾರೆ ಏನು ಕಟ್ ಆಫ್ ಮಾರ್ಕ್ಸು, ಇದರಲ್ಲಿ ನಿಮ್ಮದಿದ್ದರೆ ನಿಮ್ಮದು ಕ್ವಾಲಿಫೈ ಆದಂಗೆ. ಸೊ ಇನ್ನೊಂದು ಲಿಸ್ಟ್ ಬಿಟ್ಟಿದ್ದಾರೆ, ಅದು ಕೂಡ ಹೇಳ್ತೀನಿ ಇದೇ ವಿಡಿಯೋದಲ್ಲಿ. ಸೊ ಇದೇ ಪ್ರಕಾರ ಇಂಗ್ಲೀಷ್ ನೋಡೋದಾದರೆ, ಸೊ ಇಂಗ್ಲೀಷ್ ಜನರಲ್ 164ಗೆ ನಿಂತಿದೆ, SC 144, ST 144, so category 1 150, category 2A 146, category 2B 148, 3A ಬಂದು 154, 3B ಬಂದು 156. So top scorer 212 ಇದರಲ್ಲಿ. ಸೊ ಟೋಟಲ್ ಎಲಿಜಿಬಲ್ ಅಂದರೆ ಕ್ವಾಲಿಫೈಡ್ ಕ್ಯಾಂಡಿಡೇಟ್ಸು 393 ಜನರಲಲ್ಲಿ ಪ್ಲಸ್ 16 ಪ್ಲಸ್ 8, ಇಷ್ಟು ಜನ ಎಲಿಜಿಬಲ್ ಆಗಿದ್ದಾರೆ ಇಂಗ್ಲೀಷಲ್ಲಿ. ಸೊ ಅದೇ ಥರ ಪೊಲಿಟಿಕಲ್ ಸೈನ್ಸಲ್ಲಿ ಟಾಪ್ ಸ್ಕೋರರ್ 206. ಸೊ ಜನರಲ್ ಬಂದು 154, SC 138, ST 140, category 1 140, category 2A ಮತ್ತು 2B 142 ಇದೆ. So 3A 146, 3B 148. So ಇಷ್ಟು ತೊಗೊಂಡ್ರೆ ನೀವು ಎಲ್ಲಿ ಕ್ವಾಲಿಫೈ, ಅದು ಪ್ರೊವಿಷನಲ್ ಲಿಸ್ಟ್ ಪ್ರಕಾರ. ಸೊ ನಂಬರ್ 6 ಹಿಸ್ಟ್ರಿ ನೋಡೋದಾದರೆ, ಹಿಸ್ಟ್ರಿ ಜನರಲ್ ನಿಮಗೆ 160, SC 146, ST 150, category 1 152, 2A ಬಂದು 150, 2B ಬಂದು 146, 3A 3B ಬಂದು 154. ಸೊ ಇದು ಹಿಸ್ಟ್ರಿ ಸಬ್ಜೆಕ್ಟು. ನೆಕ್ಸ್ಟು ಸೋಷಿಯಾಲಜಿ ಬಂದರೆ, ಸೊ ಸೋಷಿಯಾಲಜಿ ಜನರಲ್ ಬಂದು 154, SC 140, ST 140, category 1 144, so category 2A 142, category 2B 144, category 3A 146, category 3B 148. So ಇದರಲ್ಲಿ ಟಾಪ್ ಸ್ಕೋರರ್ 196. ಸೊ ಈ ಪೇಪರ್ ಸ್ವಲ್ಪ ಟಫ್ ಇದೆ ಅನಿಸ್ತದೆ, ಯಾಕಂದರೆ ಇದರದ್ದು ಹೈಯೆಸ್ಟ್ ಸ್ಕೋರು ಸ್ವಲ್ಪ ಕಡಿಮೆ ಇದೆ. ಸೊ ಇಲ್ಲಿ ನೋಡ್ಬೋದು, ಹಿಂದಿ ಅದಕ್ಕಿಂತ ಕಡಿಮೆ ಇದೆ. ಸೊ ನೆಕ್ಸ್ಟ್ ಜಿಯೋಗ್ರಫಿ ನೋಡ್ಬೋದು, general 180, SC 140, 154, ST 136, category 1 178, 2A 164, 2B 164, 3A 178, 3B 166. So ಅದೇ ಥರ ಹಿಂದಿ ನೋಡೋದಾದರೆ, ಹಿಂದಿ ಜನರಲ್ 164 ಇದೆ, SC 144 ಇದೆ, ST 148, category 1 142, category 2A 154, 2B 152, 3A 142, 3B 148. So ಇದೇ ಥರ ನೀವು ನೋಡೋದಾದರೆ ಇಲ್ಲಿ management general 166, SC 150, so ST 156, category 1 146, category 2A 2B ಮತ್ತು 3A 154 ಇದೆ. ಸೊ 3B ಬಂದು 160. ಸೊ ಇದರಲ್ಲಿ ಹೈಯೆಸ್ಟ್ ಸ್ಕೋರು 226 ಇದೆ.
So next tourism ನೋಡೋದಾದರೆ ಜನರಲ್ ಬಂದು 154. ಇದರಲ್ಲಿ ಯಾರು PWD ಮತ್ತು ಟ್ರಾನ್ಸ್ಜೆಂಡರ್ ಇಲ್ಲ. ಸೊ 154, SC 136 ಇದೆ, ST 124 ಇದೆ, category 1 152, category 2A 136, 2B 140, 3A 142, 3B 152 ಇದೆ. ಸೊ 154 ಬಂದು ಟಾಪ್ ಸ್ಕೋರ್. ಸೊ ಎಜುಕೇಷನ್ ಬಂದುಬಿಟ್ಟು general 166, SC 152, ST 146, category 1 162, 2A 158, 2B 164, 3A 160, 3B 164 ಇದೆ. ಸೊ ಇದೇ ಥರ ನೀವು ಲೈಬ್ರರಿ ಆ್ಯಂಡ್ ಇನ್ಫಾರ್ಮೇಷನ್ ಸೈನ್ಸ್ ನೋಡೋದಾದರೆ, ಸೊ ಜನರಲ್ ಬಂದು 160, SC 144, ST 146, category 1 152, 2A 146, 2B 156, 3A 150, 3B 154. So top scorer 198. So mass and communication and ಜರ್ನಲಿಸಮಲ್ಲಿ ನೋಡೋದಾದರೆ general 178, SC 142, ST 156, category 1 158, 2A 164, 2B 172, 3A 162, 168, 3B. So ಇವ್ರದ್ದು top scorer 214. So next psychology ನೋಡೋದಾದರೆ ಜನರಲ್ 190 ಇದೆ highest. So total overall highest 236 ಇದೆ. So SC 156 cut off ಇದೆ, ST 144, category 1 166, 2A 176, 2B ನಿಮಗೆ 184 ಇದೆ, 3A 188 ಇದೆ, 3B ನಿಮಗೆ 168 ಇದೆ. ಸೊ ನೆಕ್ಸ್ಟ್ ನೋಡೋದಾದರೆ ಇಲ್ಲಿ ಸೋಷಿಯಲ್ ವರ್ಕ್. ಸೋಷಿಯಲ್ ವರ್ಕಲ್ಲಿ ಹೈಯೆಸ್ಟ್ ಎಷ್ಟಿದೆ? 192. So general cut off 158, SC cut off 156, ST cut off 142, category 1 146, category 2A 144, 3 ಇದು 2Bನೂ 144 ಇದೆ, 3A 148 ಇದೆ, 3B 150 ಇದೆ. ಸೊ ಕ್ರಿಮಿನಾಲಜಿ ನೋಡೋದಾದರೆ ಜನರಲ್ 200 ಇದೆ, SC 186 ಇದೆ, ST 168, ಇದು ಕ್ಯಾಟಗರಿ 1 186 ಇದೆ, 2A 178, 2B 154, 3A 170, 3B 184 ಇದೆ. So overall topper 224 ಇದೆ. ಸೊ ಲಾ ಬಂದುಬಿಟ್ಟು ಹೈಯೆಸ್ಟು 208 ಇದೆ. So general 170, SC 150, ST 142, category 1 160, 2A 152, 2B 162, ನಿಮಗೆ 3A 158 ಇದೆ. ಸೊ 3B 162 ಇದೆ. ಸೊ ಇಲ್ಲಿ ಸಂಸ್ಕೃತ್. ಸೊ ಸಂಸ್ಕೃತ್ ಹೈಯೆಸ್ಟ್ 180 ಇದೆ. So general 168, SC 118, ST 126, category 1 110 ಇದೆ, ಕ್ಯಾಟಗರಿ 2A 140 ಇದೆ, category 2B maybe ಯಾರು ಸ್ಟೂಡೆಂಟ್ಸ್ ಬರೆದಿಲ್ಲ.
Or else ಅವ್ರ ಕಟ್ ಆಫ್ ಮಾರ್ಕ್ಸ್ಗಿನ್ನ ಕೆಳಗಡೆ ಇರ್ತಾರೆ. ಸೊ ಇದರಲ್ಲಿ ಅವ್ರ eligibility marks, for example 35 or 45, 40% ಇದೆ, 40% ಏನೋ ಅಷ್ಟು ತಗೊಳ್ಳೇಬೇಕು. ಸೊ ಅವ್ರು ಯಾರೂ ತಗೊಂಡಿಲ್ಲ ಅಂತ ಅರ್ಥ. ಸೊ ಇದರಲ್ಲಿ ನಿಮಗೆ 3A 136, so 3B ಬಂದು 150 ಇದೆ. ಸೊ ಫಿಸಿಕಲ್ ಎಜುಕೇಷನ್ ನೋಡೋದಾದರೆ 150 general, 144 SC, 142 ST, category 1 1646, 3 ನಿಮಗೆ 2A 146 ಇದೆ, 2B 150 ಇದೆ, 3A 150, 3B 152, to highest 182 marks ಇದೆ. ಸೊ ಫೋಕ್ ಲಿಟ್ರೇಚರಲ್ಲಿ ನೋಡೋದಾದರೆ general 180, SC 154, ST ಕೂಡ ಸೇಮ್ ಇದೆ. ಸೊ ಕ್ಯಾಟಗರಿ 1 148 ಇದೆ. So 2A 132, so 2B 124, 3A ಯಾರು ಎಲಿಜಿಬಲ್ ಇಲ್ಲ. So 3B 138. So total highest 196. Eligible candidates ನೋಡಿ, ಇಲ್ಲಿ ಬರೀ 12 ಜನ ಮಾತ್ರ ಎಲಿಜಿಬಲ್ ಆಗಿದ್ದಾರೆ ಫೋಕ್ ಲಿಟ್ರೇಚರಲ್ಲಿ. ಸೊ ಉರ್ದು ನೋಡೋದಾದರೆ ಹೈಯೆಸ್ಟು 176 ಇದೆ general cut off. So SC cut off 152, ST ಯಾರು ಕ್ಲಿಯರ್ ಇಲ್ಲ. So category 1 152, category 2 11 2A, category 2A 114, category 2B 158, category 3A 120, category 3B ಯಾರು ಎಲಿಜಿಬಲ್ ಇಲ್ಲ. So highest 216. So public administration ನೋಡೋದಾದರೆ ಜನರಲ್ 172. ಸೊ ಅದರಲ್ಲಿ PWD ಯಾರಿಲ್ಲ, ಟ್ರಾನ್ಸ್ಜೆಂಡರ್ ಒಬ್ಬರು ಮಾತ್ರ. ಅವರು 126 ಯಾರು ತೊಗೊಂಡಿದ್ರೆ ಅವರು ಎಲಿಜಿಬಲ್ ಇದ್ದಂಗೆ. So 148 SC, 138 ST, category 1 156, 2A 168, 2B 152, 3A 154, 142 ಬಂದು 3B. So 192 is the top scorer. So computer ಸೈನ್ಸಲ್ಲಿ ನೋಡೋದಾದರೆ ಟಾಪ್ 210 ಯಾರು ಸ್ಕೋರ್ ಮಾಡಿದ್ದಾರೆ ಅವರು ಟಾಪು. ಸೊ ಜನರಲ್ ನೋಡೋದಾದರೆ 158, SC 142, 136 ST, category 1 148, category 2A 142, category 2B 148, 3A 150 ಮತ್ತು 3B ಕೂಡ 150 ಇದೆ. ಸೊ ಫಿಸಿಕಲ್ ಸೈನ್ಸ್ ನೋಡೋದಾದರೆ physical science, so top scorer 182 ಇದೆ. General 150, SC 126, ST 134, 136 category 1, category 2A 2B 132 ಇದೆ, category 3A 132, category ಮತ್ತು 3B 142 ಇದೆ. ಸೊ ಮ್ಯಾಥಮೆಟಿಕಲ್ ಸೈನ್ಸ್ ನೋಡೋದಾದರೆ general 150, SC 136, ST ಮತ್ತು ಕ್ಯಾಟಗರಿ 1 ಇವರಿಬ್ಬರದು 134 ಇದೆ. Category 2A 2B 136 ಮತ್ತು 3A 3B 142 ಇದೆ. So 192 is the top scorer. So chemical ಸೈನ್ಸಲ್ಲಿ 204 top scorer ಇದೆ. ಸೊ ಇದರಲ್ಲಿ ಜನರಲ್ 160 ಕಟ್ ಆಫ್ ಇದೆ, SC 138 ಇದೆ, ST 142 ಇದೆ, ಕ್ಯಾಟಗರಿ 1 148 ಇದೆ, 144 2A, 146 3A ಮತ್ತು 1, sorry, 2B, 148 3A ಮತ್ತು 152 3B ಅವ್ರಿಗಿದೆ. ಸೊ ನೀವು ನೆಕ್ಸ್ಟು ನೋಡೋದಾದರೆ ಲೈಫ್ ಸೈನ್ಸ್. ಸೊ ಲೈಫ್ ಸೈನ್ಸಲ್ಲಿ ಜನರಲ್ 166 ಕಟ್ ಆಫ್ ಇದೆ, SC 148 ಇದೆ, ST 148 ಮತ್ತು ಕ್ಯಾಟಗರಿ 1 ಮತ್ತು 2A 154 ಇದೆ, ಮತ್ತು 2B ಮತ್ತು 3A 156 ಇದೆ, 3B 160 ಇದೆ. Top scorer 214. So environmental ಸೈನ್ಸಲ್ಲಿ general 182, SC 164, ST 166. So category 1 176, 2A ಬಂದು 166, 2B 160, 3A 180, 3B 166. So highest scorer ಬಂದುಬಿಟ್ಟು 224. So home ಸೈನ್ಸಸಲ್ಲಿ 178 general, 160 SC, 166 ST, 164 category 1, 3A 170, 3B 172, sorry, 2A 2B, 3A 170, 3B 168 ಇದೆ. ಸೊ 208 ಹೋಮ್ ಸೈನ್ಸಲ್ಲಿ ಹೈಯೆಸ್ಟ್ ಟಾಪ್ ಸ್ಕೋರರ್. ಸೊ ಇನ್ನೂ ಸ್ವಲ್ಪನೇ ಇದೆ. ಸೊ ಎಲೆಕ್ಟ್ರಾನಿಕ್ ಸೈನ್ಸಸಲ್ಲಿ ಹೈಯೆಸ್ಟ್ 200 ತೊಗೊಂಡಿದ್ದಾರೆ. ಸೊ ಜನರಲ್ 174, ಇದು SC, ST, category 1, 2A ಅವ್ರದ್ದು 160, 2B 152 ಮತ್ತು 3A ಕೂಡ ಸೇಮ್, 3B 160 ಇದೆ. ಇದರಲ್ಲಿ ಬರೀ 21 ಜನ ಮಾತ್ರ ಎಲಿಜಿಬಲ್ ಆಗಿದ್ದಾರೆ. ಇದರಲ್ಲಿ 25 ಜನ ಎಲಿಜಿಬಲ್ ಆಗಿದ್ದಾರೆ. Earth science highest score 196 ಇದೆ. So general 178, so SC ಬಂದುಬಿಟ್ಟು 166, 174 ST, 154 category 1, 162 2A, 2B ಬಂದುಬಿಟ್ಟು 138, 164 3A, 170 3B. So archaeology ನೋಡೋದಾದರೆ 214 toppers. So general cut off 196, SC cut off 172, ST cut off 170, category 1 cut off 178, 2A cut off 154, 2B cut off 136, 3A cut off 144, 3B cut off 152. So ಇದೇ ಥರ ಇನ್ನೂ ಒಂಬತ್ತು ಇಲ್ಲ ಎಂಟು ಉಳಿದಿದ್ದಾವೆ. ಸೊ ಆ್ಯಂಥ್ರಪಾಲಜಿ ನೀವು ನೋಡೋದಾದರೆ 206 topper. So general 206 ಇದೆ. ಸೊ SCಯಲ್ಲಿ 158 ಕ್ಯಾಟಗರಿ 1 ಮತ್ತು STಯಲ್ಲಿ ಯಾರೂ ಎಲಿಜಿಬಲ್ ಆಗಿಲ್ಲ. 2A ಅಲ್ಲಿ 152, ಸೊ 2B ಅಲ್ಲಿ ಯಾರೂ ಎಲಿಜಿಬಲ್ ಆಗಿಲ್ಲ. 124 ನೀವು ಕ್ಯಾಟಗರಿ 3A, 3B ಅಲ್ಲಿ 182. So 176 Marathi. So ಮರಾಠಿಯಲ್ಲಿ ಕೇವಲ ಆರು ಜನ ಮಾತ್ರ ಬರೆದಿರೋದ್ರಲ್ಲಿ. ಸೊ ಆ ಆರು ಜನ ಯಾರಪ್ಪ ಅಂದರೆ ಜನರಲಲ್ಲಿ ಇಬ್ಬರು ಆಗಿದ್ದಾರೆ. ಸೊ SCಯಲ್ಲಿ ಒಬ್ಬರು, S category 1, category 2A ಮತ್ತು 3B. 3B 120, 172 ಇದೆ. ಸೊ ನೀವು ನೋಡೋದಾದರೆ 2A ಅಲ್ಲಿ 142 ಇದೆ, ಕ್ಯಾಟಗರಿ 1 126 ಇದೆ. ST ಯಾರು ಎಲಿಜಿಬಲ್ ಆಗಿಲ್ಲ. SC 148 ತೊಗೊಂಡವ್ರು ಎಲಿಜಿಬಲು. ಜನರಲಲ್ಲಿ 176 ಇವರು eligible cut off. So next philosophy ನೋಡೋದಾದರೆ 142. So highest cut off ಇದು, ಲೋಯೆಸ್ಟ್ ಕಟ್ ಆಫ್ ಇದೇ ಇರ್ಬೋದು I guess. General 142, SC 124, ST 110. ಅದು ಬಿಟ್ಟರೆ ಡೈರೆಕ್ಟು 3B. So 3B ಅವರು 108 ತೊಗೊಂಡವರು ಕ್ವಾಲಿಫೈ. ಇದರಲ್ಲಿ ಕೇವಲ 5 ಜನ ಕ್ವಾಲಿಫೈ ಆಗಿದ್ದಾರೆ. ಸೊ ನೆಕ್ಸ್ಟ್ ನೋಡೋದಾದರೆ ವುಮನ್ ಸ್ಟಡೀಸಲ್ಲಿ so 206 highest score, general 176, SC 162, ST ಮತ್ತು ಕ್ಯಾಟಗರಿ 1 154 ಇದೆ, 2A 174 ಇದೆ, 2B 162, 3A 160, 3B 152 ಇದೆ. ಸೊ ಇದರಲ್ಲಿ 19 ಜನ ಮಾತ್ರ ಎಲಿಜಿಬಲ್ ಆಗಿದ್ದಾರೆ. ಸೊ ಲಿಂಗ್ವಿಸ್ಟಿಕ್ಸಲ್ಲಿ ನೋಡಿದರೆ 5 ಜನ ಮಾತ್ರ ಎಲಿಜಿಬಲ್ ಆಗಿದ್ದಾರೆ. ಸೊ ಜನರಲಲ್ಲಿ 204, so SC 168, ST 126, category 2A ಅಲ್ಲಿ 112, 3B ಅಲ್ಲಿ 132. ಪರ್ಫಾರ್ಮಿಂಗ್ ಆರ್ಟ್ಸಲ್ಲಿ ಕೇವಲ 9 ಜನ. General 160, so SC 150, ST 142, category 1 126, category 2A ಒಂದು 150, 2B 144, 3A 136, 3B 144. So musically 13 ಜನ ಕ್ವಾಲಿಫೈ ಆಗಿದ್ದಾರೆ. So one general cut off 180, SC 154, ST 134, category 1 116, category 2A 144, category 2B 128, category 3A ಕೂಡ 144, 3B 150. So highest score 200 ಇದೆ. So visual arts highest score 122 ಇದೆ. So number of candidates qualify ನೋಡಿದ್ರೆ 12 ಜನ ಮಾತ್ರ ಇದ್ದಾರೆ. ಜನರಲ್ ಕಟ್ ಆಫ್ ಎಷ್ಟಿದೆ? 158, 168 ಇದೆ. 166 SC, 156 ST, 162 A category 1. So 2A ಬಂದುಬಿಟ್ಟು 152, 2B 136, 3A 126, 3B ಬಂದು 146 ಇದೆ. ಸೊ ಇದಿಷ್ಟು ಏನಪ್ಪ ಅಂದರೆ ನಿಮ್ಮದು cut off. So cut off ಎಷ್ಟಿದೆ ಅಂತೇಳಿ. ಇವಾಗ ನಿಮ್ಮದು ಕಟ್ ಆಫಲ್ಲಿ ನಿಮ್ದು ಬಂದರೂ ಕೂಡ ನೀವು ಒಂದು ಲಿಸ್ಟಲ್ಲಿ ಇದೆಯಾ ಇಲ್ಲ 6%ಅಲ್ಲಿ ಚೆಕ್ ಮಾಡಬೇಕಂದ್ರೆ ಇಲ್ಲಿ ಏನು ಥರ್ಡ್ ಆಪ್ಷನ್ ಏನು ಕೊಟ್ಟಿದ್ದಾರೆ. ಸೊ ಇದರಲ್ಲಿ ನೀವು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸಬ್ಜೆಕ್ಟ್ ತೊಗೊಳ್ಳೋಣ, ಯಾಕಂದರೆ ಕಮ್ಮಿ ಜನ ಇದು ತೊಗೊಂಡ್ರೆ. ಸೊ ಈಗ ಇಲ್ಲಿ ನೋಡಿ, ಲಿಂಗ್ವಿಸ್ಟಿಕ್ಸಲ್ಲಿ ಕಮ್ಮಿ ಜನ ಇದ್ದಾರೆ. ಸೊ ಅದು ತೋರಿಸ್ಬೇಕಂತೇಳಿ ನಿಮಗೆ ತೊಗೊಂಡಿದೆ. ಸೊ ಇಲ್ಲಿ ನಿಮಗೆ ಓಪನ್ ಮಾಡಿದರೆ ಇಲ್ಲಿ ಕೊಟ್ಟಿರ್ತಾರೆ. ಸೊ ಜನರಲಲ್ಲಿ ಎಷ್ಟು ಜನ ಎಲಿಜಿಬಲು, ಸೊ ಒಂದೇ. ಸೊ ಈ ರೋಲ್ ನಂಬರು, ಸೊ ಈ ಅಪ್ಲಿಕೇಶನ್ ನಂಬರ್ ಸಿಗಿದೇನಿದೆ ಇವರು ಎಲಿಜಿಬಲ್ ಇದ್ದಂಗೆ. ಸೊ SC L general ಅಂದರೆ ಅವರು PWD ಮತ್ತು ಟ್ರಾನ್ಸ್ ಆಗಿರಲ್ಲ ಅಂತ ಅರ್ಥ. ಈ ಜನರಲ್ ಅಂದರೆ ಕನ್ಫ್ಯೂಸ್ ಆಗಬೇಡಿ.
ಸೊ ಇದು 3Bಯಲ್ಲಿ ಇಷ್ಟು ಈ ನಂಬರು, ಸೊ 2Aಯಲ್ಲಿ ಈ ನಂಬರು. ಸೊ ಇನ್ನೂ ಒಂದು ನಿಮಗೆ ಕನ್ಫ್ಯೂಸ್ ಆಗಬಾರ್ದು, ಇನ್ನೊಂದು ತೋರಿಸ್ಬೇಕು ಅಂದರೆ ಫಾರ್ ಎಕ್ಸಾಂಪಲ್ ಇವಾಗ ಕೆಮಿಕಲ್ ಸೈನ್ಸಸ್ ಓಪನ್ ಮಾಡಬೇಕು ನೀವು ಅಂದರೆ, ಸೊ ಇಲ್ಲಿ ತುಂಬ ಜನ ಇದ್ದಾರೆ. ಸೊ ಇಲ್ಲಿ ನಿಮಗೆ ತೋರಿಸ್ಬೇಕು ಅಂದರೆ ಫಾರ್ ಎಕ್ಸಾಂಪಲು ಈ ಜನರಲಲ್ಲಿ ಜನರಲ್ ಅಂದರೆ ಅವರು PWD ಅಥವಾ ಟ್ರಾನ್ಸ್ ಅಲ್ಲ ಅಂಥೇಳಿ. ಸೊ ಇಲ್ಲಿ ಜನರಲ್ PWD list ಇಷ್ಟು ಜನ, ಈ ಮೂರು ಜನ ಜನರಲ್ PWD ಆದವರು, ಜನರಲ್ ಟ್ರಾನ್ಸಲ್ಲಿ ಆದವರು ಒಬ್ಬರು. ಸೊ ಅವ್ರದ್ದು ಸೀರಿಯಲ್ ನಂಬರ್ ಇದು. ಸೊ ಇದೇ ಥರ SC general ನೋಡ್ಬೋದು ನೀವು. ಸೊ ಇಷ್ಟು ಜನ ಎಲಿಜಿಬಲು. ಸೊ SC PWD ಮತ್ತು SC ಟ್ರಾನ್ಸು. ಸೊ ಟೋಟಲು ಕ್ಯಾಟಗರಿ ಇಷ್ಟೆಲ್ಲ ಆದಮೇಲೆ ಲಾಸ್ಟು S category third B, ಅದರಲ್ಲಿ PWD. So ಇವು ಟೋಟಲು 340 ಮೆಂಬರ್ಸ್ ಕೆಮಿಸ್ಟ್ರಿಯಲ್ಲಿ ಎಲಿಜಿಬಲ್ ಆದಂಗೆ. ಸೊ ಇದರಲ್ಲಿ ನಿಮ್ಮದು ರಿಜಿಸ್ಟರ್ ನಂಬರ್ ಇದೆಯಾ ಅಂಥೇಳಿ ನೀವು ಚೆಕ್ ಮಾಡ್ಕೋಬೋದು. ಅಕಸ್ಮಾತ್ ನಿಮ್ಮದು ಕಟ್ ಆಫ್ ಅಲ್ಲಿ ಇದ್ದರೆ ಇಲ್ಲಿ ಚೆಕ್ ಮಾಡ್ಕೊರಿ, ಕಟ್ ಆಫ್ ಅಲ್ಲಿ ಇಲ್ಲ ಅಂದರೆ ಚೆಕ್ ಮಾಡ್ಕೋದು ಬೇಕಾಗಿಲ್ಲ. ಸೊ ನೀವು ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ಬೇಕಂತೇಳಿ. ಸೊ ಕಟ್ ಆಫ್ ಇದರಲ್ಲಿ ಲಿಸ್ಟ್ ಬರಬೇಕಂದ್ರೆ ನಿಮ್ಗೆ ಮೊದಲೇ ಹೇಳಿದ್ದೀನಿ ನಾನು, 6%ಅಲ್ಲಿ ನೀವು ಎಲಿಜಿಬಲ್ ಆಗಿರಲೇಬೇಕು. ಸೊ ನೀವು ಎಲಿಜಿಬಲ್ ಆಗಬೇಕಂದ್ರೆ ಮೊದಲೇ ನೀವು ಮಿನಿಮಮ್ ಸ್ಕೋರ್ 106 ಅಥವಾ 120 ಅದು ನಿಮ್ಗೆ ಯಾವ್ದು ಬರುತ್ತೆ ಅದು ತಗೋಬೇಕು ನೀವು. ಅದಾದಮೇಲೆ ಕೂಡ ನೀವು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ತೊಗೋಬೇಕಂದ್ರೆ 6% ಒಳಗೆ ಬರಬೇಕು. ಸೊ ಈ ಲಿಸ್ಟಲ್ಲಿ ನಿಮ್ಮ ಹೆಸರು ಇತ್ತು ಅಂದರೆ ನೀವು ಸರ್ಟಿಫಿಕೇಟ್ ಆದಷ್ಟು ಬೇಗ ಪಡ್ಕೋತೀರಾ ಅಂತ ಅರ್ಥ. ನಿಮಗೆ ರಿಸಲ್ಟ್ ನೋಡೋದಕ್ಕಾಗಲಿ ಇಲ್ಲ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಇಲ್ಲ ನಿಮ್ಗೆ ರಿಸಲ್ಟ್ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಅಪ್ಲಿಕೇಶನ್ ನಂಬರ್ನ ತಿಳಿಸಿ, ನಾನು ಮತ್ತೆ ತಿಳಿಸಿಕೊಡ್ತೀನಿ ನಿಮಗೆ. Thank you.